ದೇವಿ ಜಯ ದೇವಿ ಜಯ ದೇವಿ ಜಯ ದೇವಿ ಜಯ ದೇವಿ ಜಯ ದೇವಿ ಜಯ ದೇವಿ. ಚಂಚತ್ಪದ ಕಂಜದ್ವಯ ಸಿಂಚನ್ ಮಧುಗುಂಜನ್ ಸಿಂಚನ ಪುಂಜಸ್ಥಲ ಮಂಜಸ್ಥಲ ಪಂಚಾನನ ಸಂಚಾರಿಣಿ ಪಂಚಾನನ ಮಂಚೆ ಪಂಚಾನನ ಕಂಜಾನನ ಕಂಜಾಸನಗೆ ಪಂಚಾನನ ಕಂಜಾನನ ಕಂಜಾಸನಗೆ. ಮಾತಾ ಗಿರಿತಾತ ಯತಿ ಗೀತಾ ಪರಿಪೂತ ಮಾಯಾ ರಮಣೀಯ ಗಣನೀಯ ಗುಣನೀಯ. ಮಾತಾ ಗಿರಿತಾತ ಯತಿ ಗೀತಾ ಪರಿಪೂತ ಮಾಯಾ ರಮಣೀಯ ಗಣನೀಯ ಗುಣನೀಯ. ಜಯ ದೇವಿ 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 ಜಯ ದೇವಿ.
ಹಿತಕರ ಭಿಕ್ಷೆ ಇದೆನ್ನುತ ಭಿಕ್ಷೆಯ ಹಾಕಿರಿ ಜೋಳಿಗೆಗೆ, ಅಕ್ಷಯವಾಗುವುದು ನಿಮಗೆ. ಹೊಟ್ಟೆಗೆ ಇಲ್ಲದೆ ಬಂದಿಲ್ಲ, ಕೊಟ್ಟರೆ ಕೊಡುವೆವು ಪುಣ್ಯದ ಕಟ್ಟನು. ಹೊಟ್ಟೆಗೆ ಇಲ್ಲದೆ ಬಂದಿಲ್ಲ, ಕೊಟ್ಟರೆ ಕೊಡುವೆವು ಪುಣ್ಯದ ಕಟ್ಟನು. ಕೃಷ್ಣನ ದಯೆಯ ತಂಬಿಟ್ಟನು ಕೊಡುವೆವು ಅಂತಾರೆ ವಿದ್ಯಾಪ್ರಸನ್ನ ತೀರ್ಥರು. ಹಿಂದೆಲ್ಲ ಶ್ರಾವಣ ಮಾಸದಲ್ಲಿ ಭಿಕ್ಷೆಗೆ ಹೋಗ್ತಿದ್ರಂತೆ ಇವರಾಗ. ಶ್ರಾವಣ ಮಾಸದ ಶನಿವಾರ ಯಾವನು ಕೊಡುವನ ಮನಸಾರ, ಜೀವನ ಕ್ಲೇಶದ ಪರಿಹಾರ, ಭಾವದಿ ಪೊಂದುವ ಸುಖಸಾರ. ಭಿಕ್ಷೆಯ ಹಾಕಿರಿ ಜೋಳಿಗೆಗೆ, ಅಕ್ಷಯವಾಗುವುದು ನಿಮಗೆ.